ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಮೂರನೇ ಆಷಾಢ ಶುಕ್ರವಾರ ಅಲ್ವಾ, ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ಮಕ್ಕಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಸ್ಕೂಲ್ಗೆಲ್ಲ ಕಳಿಸಾದ್ಮೇಲೆ ಮನೆ ಕಸ ಗುಡಿಸಿ, ಮನೆ ಕಸ ಗುಡಿಸಾದ್ಮೇಲೆ ಮನೆಯೆಲ್ಲ ಒರೆಸ್ಬಿಟ್ಟು ಆದಮೇಲೆ ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ದೇವ್ರ ಮನೇಲಿರುವಂಥ ಹಳೆ ರಂಗೋಲಿ ಮತ್ತು ಹೂವು ಎಲ್ಲ ಎತ್ತಾಯಿತು. ದೇವ್ರ ಫೋಟೋಲಿರುವಂಥ ಹಳೆ ಹೂವು ರಂಗೋಲಿ ಎಲ್ಲ ಎತ್ತಾದಮೇಲೆ ಕ್ಲೀನ್ ಮಾಡ್ಕೊಂಡಾಯಿತು. ನಂತರ ಸ್ವಲ್ಪ ಅರಿಶಿನ ಸ್ವಲ್ಪ ನೀರು ಹಾಕ್ಕೊಂಡು ದೇವ್ರ ಮನೆಗೆ ತಣ್ಣಗೆ ಮಾಡ್ಕೊಂಡಾದಮೇಲೆ ಹೊಸ ಹೂವೆಲ್ಲ ಮುಡ್ಸಾಯಿತು. ದೇವರಿಗೆ ಅಲಂಕಾರ ಮಾಡಾದಮೇಲೆ ದೀಪಕ್ಕೆ ಎಣ್ಣೆ, ಹೊಸ ಬತ್ತಿ, ಪ್ರತಿನಿತ್ಯ ಹೊಸ ಬತ್ತಿ ಹಾಕ್ತಾ ಇರಬೇಕು. ಯಾಕಂದರೆ ಹಳೆ ಬತ್ತಿ ಹಾಕೋದ್ರಿಂದ ದರಿದ್ರ ಬರುತ್ತೆ. ಆದ್ದರಿಂದ ಹೊಸ ಬತ್ತಿ ಹಾಕಿ ಮಾಡ್ಕೋಬೇಕು. ದಿನಾಗಲೂ ಹೊಸ ಬತ್ತಿ ಹಾಕಿ ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ. ಇವಾಗ ಹೊಸ ಬತ್ತಿ ಮತ್ತು ಎಣ್ಣೆ ಎಲ್ಲ ಹಾಕ್ಕೊಂಡಾಯಿತು. ಅದಾದಮೇಲೆ ಹೊಸದಾಗಿ ರಂಗೋಲಿನೂ ಸಹ ಬಿಟ್ಕೊಂಡಾಯಿತು. ದೇವ್ರ ಮನೆ ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ಹಾಕಿ ಅಲಂಕಾರನೂ ಸಹ ಮಾಡಾಯಿತು. ಇನ್ನು ಮೇನ್ ಡೋರ್ ಬಂದಾದಮೇಲೆ ಮನೆಯಲ್ಲಿ ಮೇನ್ ಡೋರ್ ಬಾಗಿಲಿಗೆ ಅರಿಶಿನ ಹೊಸದಾಗಿ ಅರಿಶಿನ ಕುಂಕುಮ ರಂಗೋಲಿ ಹಾಕಿ ಹೂವು ಇಟ್ಟು ಅಲಂಕಾರ ಮಾಡಾಯಿತು. ಈ ಕಡೆ ನಾನು ಕೆಳಗಡೆ ಎರಡು ಕಡೆ ಆನೆ ಬರೆದಿದ್ದೀನಿ, ಜಯ ವಿಜಯ ಮತ್ತು ಗದೆ ಬರೆದಿದ್ದೀನಿ, ಕಮಲದ ಹೂವು ಬಿಟ್ಟಿದ್ದೀನಿ. ಕಂಪಲ್ಸರಿ ಶುಕ್ರವಾರ ಮಂಗಳವಾರ ಸಹ ಮಂಗಳವಾರ ಕಮಲ ಹೂವು ಮತ್ತು ಗದೆ ಆನೆ ಬರ್ಕೊಂಡು ಬಂದರೆ ಅದೃಷ್ಟ ಕುಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತೆ. ಆದ್ದರಿಂದ ಪ್ರತಿ ಶುಕ್ರವಾರ ಮಂಗಳವಾರ ಈ ಥರ ಲಕ್ಷ್ಮಿಗೆ ಇಷ್ಟವಾಗುವಂಥ ರಂಗೋಲಿ ಸಹ ಬಿಟ್ಕೊಂಡು ಬರ್ತಾ ಇರಬೇಕು. ಮನೇಲಿ ಸ್ವಲ್ಪ ಆದರೂ ವಾತಾವರಣ ಚೇಂಜ್ ಆಗುತ್ತೆ. ಇನ್ನು ಈ ಕಡೆ ವಸ್ತುಗಳಿಗೆಲ್ಲ ರಂಗೋಲಿ ಬಿಟ್ಟಾಯಿತು. ಅರಿಶಿಣ ಕುಂಕುಮ ಹೂವು ಎಲ್ಲ ಇಕ್ಕಿ ರೆಡಿ ಆಗೋಯ್ತು. ಇನ್ನು ತುಳಸಿ ಕಟ್ಟೆ ಹತ್ರನೂ ಸಹ ರಂಗೋಲಿನೂ ಸಹ ಬಿಡಿಸ್ಕೊತಾ ಇದ್ದೀನಿ. ಪ್ರತಿನಿತ್ಯ ಈ ಥರ ರಂಗೋಲಿ ಹಾಕಿ ಎರಡು ತುಪ್ಪ ದೀಪ ಹಚ್ತಾ ಬಡ್ಕೊಂಡು ಬಂದ್ರಂತೂ ಎಷ್ಟು ಮನೇಲಿ ವಾತಾವರಣ ಚೇಂಜ್ ಆಗುತ್ತೆ ಅಂತ ಅಂದರೆ ಅಷ್ಟು ವಾತಾವರಣ ಚೇಂಜ್ ಆಗುತ್ತೆ, ನಂಬೋಕ್ಕಾಗಲ್ಲ. ಮನೇಲಿರುವಂಥ ಕಷ್ಟ ಆದರೂ ಸರಿ, ಮತ್ತು ಅನಾರೋಗ್ಯ ಸಮಸ್ಯೆ ಆದರೂ ಸರಿ, ಬೇರೆ ಇನ್ನು ನೆಗೆಟಿವ್ ಎನರ್ಜಿ ಎಂಥದೇ ವಾತಾವರಣ ಇದ್ದರೂ ಮನೆಯಿಂದ ಒಳಗಡೆ ಬರಲ್ಲ. ಯಾಕಂದರೆ ತುಳಸಿ ಕಟ್ಟೆ ಹತ್ರ ಎರಡು ದೀಪ ಒಂದು ಹಚ್ಚಿ ಕೈ ಮುಗಿದ್ರೆ ಸಾಕು, ಎಂಥದ್ದು ಸಹ ಮನೆ ಒಳಗಡೆ ಬರಲ್ಲ. ದಿನಾಗಲೂ ಸಹ ಎರಡು ದೀಪ ಹಚ್ಚಿಸ್ಕೊಂಡ್ಬಂದ್ರೆ ಮನೇಲಿರುವಂಥನೇ ವೈಬ್ರೇಷನ್ ತುಂಬಾ ಚೇಂಜ್ ಆಗುತ್ತೆ, ಒಳ್ಳೆ ಮೂಡೂ ಸಹ ಬರುತ್ತೆ. ಈ ಕಡೆ ರಂಗೋಲಿನೂ ಸಹ ಬಿಟ್ಟಾಯಿತು. ದೀಪಕ್ಕೆ ಅಲಂಕಾರ ಮಾಡಿಕೊಂಡು ದೀಪನೂ ಮತ್ತು ಎಣ್ಣೆ ಹಾಕ್ಕೊಂಡು ದೀಪನೂ ರೆಡಿ ಮಾಡಿಕೊಂಡು ಎಲ್ಲ ಇಟ್ಟಾಯಿತು. ಇನ್ನು ದೇವ್ರ ಮನೆಗೆ ಬಂದರೆ ಇದೇ ನಾನು ಮೊದಲನೇ ಬಾರಿ, ಮೊದಲನೇ ವರ್ಷ ನಾನು ಇದು ಚಾತುರ್ಮಾಸ ರಂಗೋಲಿ ಹಾಕಿರೋದು. ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಸಹ ಅಡ್ಜಸ್ಟ್ ಮಾಡಿಕೊಂಡು ರಂಗೋಲಿ ಬಿಟ್ಟಿದ್ದೀನಿ. 33 ಶಂಖ, 33 ಚಕ್ರ ಬರೆದು ಅಡ್ಜಸ್ಟ್ ಮಾಡಿ ರಂಗೋಲಿ ಬಿಟ್ಟಿದ್ದೀನಿ. ತುಂಬಾ ಖುಷಿ ಆಯಿತು. ಯಾಕಂದರೆ ಇದೇ ಮೊದಲನೇ ಬಾರಿ ಅಲ್ವಾ ನಾನು ಚಾತುರ್ಮಾಸ್ಯ ರಂಗೋಲಿ ಹಾಕ್ತಾ ಇರೋದು. ಖುಷಿ ಆಯಿತು. ಚಿಕ್ಕ ದೇವ್ರ ಮನೇಲಿದ್ದರು ಅಡ್ಜಸ್ಟ್ ಮಾಡಿ ಹಾಕಿರೋದು ತುಂಬ ಖುಷಿ ಆಯಿತು. ಇನ್ನು ದೇವ್ರ ಮನೆ ಎಲ್ಲ ರೆಡಿ ಆದಮೇಲೆ ದೀಪ ಬೆಳಗಿಸ್ಬಿಟ್ಟು ಮನೇಲಿ ಪೂಜೆ ಮಾಡಿ ಖುಷಿ ಆಯಿತು. ಅದಾದಮೇಲೆ ಸರಿ, ಇನ್ನು ದೇವ್ರ ಮನೇಲಿ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಮಾಡಿಕೊಂಡು ಇನ್ನು ಈ ಕಡೆ ನಾವು ರಾಮನಗರ ಹತ್ರ ಬರೋ ಅಂತ ನಾವು ಇಲ್ಲಿ ಹಿರಿಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಖುಷಿ ಆಯಿತು. ಹಳೇ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಸುಮಾರು ಹೇಳೋಕ್ಕಾಗಲ್ಲ, ಸುಮಾರು ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ಏನು ಇತಿಹಾಸ ಅಂತಂದರೆ ತುಂಬ ಅಂತಂದರೆ ಹೇಳೋದಂತಂದರೆ ಇಲ್ಲಿ ಅಕ್ಕಪಕ್ಕ ನೇಚರ್ ಅಂತೂ ನೋಡೋಕ್ಕಂತೂ ಎರಡು ಕಣ್ಗಳು ಸಾಗಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಅಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಕ್ಕಪಕ್ಕ ಹೊಲ ಗದ್ದೆಗಳು ನೋಡ್ತಾ ಇದ್ರಂತೂ ತುಂಬ ಖುಷಿ ಆಗುತ್ತೆ. ಹಸುಗಳು ಮೇಯಿಸೋದಾದರೂ ತುಂಬ ಖುಷಿ ಆಗುತ್ತೆ. ಇನ್ನು ಇಲ್ಲಿ ಹುತ್ತ ಇದೆ, ತಾಯಿ ಸಂಚಾರ, ನಾಗಮ್ಮ ಸಂಚಾರ ಮಾಡ್ತಾ ಇರ್ತಾಳೆ. ಅದರಿಂದ ಇದು ಮೂಡಿರೋ ಅಂತಲೇ ಹುತ್ತ ಅಂತಲೇ ಹೇಳ್ಬೋದು. ಇನ್ನು ದೇವ್ರನ್ನ, ಇನ್ನು ತಾಯಿ ಹಿರಿಯಮ್ಮನ ಬಗ್ಗೆ ಹೇಳೋದಂತೂ ಲೆಕ್ಕನೇ ಇಲ್ಲ. ನಮಗೇನಾದ್ರು ಕೆಲಸ ಆಗಬೇಕಾ ಬೇಡವಾ ಅಂತಂತ ಅಲ್ಲಿ ಪ್ರಶ್ನೆ ಕೇಳಿದ್ರು ತಾಯಿ ಹೂವು ಪ್ರಶ್ನೆ ಕೇಳಿದ್ರೆ ಕೊಡ್ತಾಳಂತೆ. ನಮಗೆ ಆಗುತ್ತೆ ಅಂತಂದರೆ ಹೂವು ಬೇಗ ಬೀಳುತ್ತೆ, ಇನ್ನು ಇಲ್ಲ ಸ್ವಲ್ಪ ನಿಧಾನ ಆಗುತ್ತೆ ಅಂದ್ರೂ ಸಹ ಅದು ಹೂವು ನಿಧಾನಕ್ಕೆ ಬೀಳುತ್ತೆ. ಇಲ್ಲ ಆಗಲ್ಲ ಅಂತಂದರೆ ಹೂವು ಸಹ ಅದು ಬೀಳೋದಿಲ್ಲ. ಇಲ್ಲಿ ತಾಯಿ ಹಿರಿಯಮ್ಮಂದು ಇದೇ ಇತಿಹಾಸನೇ ಅಂತಲೇ ಹೇಳ್ಬೋದು, ಪವಾಡ ಅಂತಲೇ ಹೇಳ್ಬೋದು. ನಂಬಿ ಬಂದವ್ರಿಗಂತೂ ಕೈ ಅಂತೂ ಬಿಡಲ್ಲ ಆ ತಾಯಿ. ತುಂಬ ಖುಷಿ ಆಯಿತು, ನೋಡೋಕ್ಕಂತೂ ಖುಷಿ ಆಯಿತು. ಜಾಸ್ತಿ ಜನ ಅಂತೂ ಇರಲಿಲ್ಲ, ಬೇಗ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬಂದಿದ್ದು. ಸ್ವಲ್ಪ ಜನ ಇದ್ದರು, ದರ್ಶನವೂ ಸಹ ತುಂಬಾ ಚೆನ್ನಾಗಿತ್ತು. ಸರಿ, ಏನಾದರೂ ಮನಸ್ಸಲ್ಲಿ ಇಟ್ಕೊಂಡು ಕೇಳೋಣ ಅಂದ್ಬಿಟ್ಟು ಹೂವು ಕೇಳಿದ್ವಿ, ಬೇಗನೆ ಹೂವು ಬೀಳ್ತು. ಇದು ಬಂದು ಸುಮಾರು ಹಳೆ ಸುಮಾರು ತುಂಬ ವರ್ಷ ಅಂತಲೇ ಹೇಳ್ಬೋದು. ಅಷ್ಟು ಅಂತ ಹೇಳೋಕ್ಕಾಗಲ್ಲ. ಆಗಿಂದ ಕಾಲದಲ್ಲಿ ನಡ್ಕೊಂಬಂದಿರೋವಂಥದ್ದು ತುಂಬಾ ತುಂಬ. ಸ್ಕ್ರೀನ್ ತೆಗೆದಾದ್ಮೇಲೆ ಮಂಗಳಾರತಿ ಮಾಡ್ತಾರೆ. ಮಂಗಳಾರತಿ ಮಾಡಾದಮೇಲೆ ನಮ್ಮ ಮನಸ್ಸಲ್ಲಿ ಯಾರು ಹೂವು ಪ್ರಶ್ನೆ ಕೇಳಬೇಕು ಅವ್ರನ್ನ ಮುಂದೆ ನಿಂತ್ಕೊಂಡು ಕೇಳ್ತಾರೆ. ಮಂಗಳಾರತಿ ಆದಮೇಲೆ ತಾಯಿ ತಾನಾಗೆ ಆಗುತ್ತೆ ಅಂತಂದರೆ ಕೆಲಸ ವರ ಕೊಡ್ತಾಳೆ, ಇಲ್ಲ ಅಂತಂದರೆ ನಿಧಾನ ಕೊಡ್ತಾಳೆ, ಇನ್ನು ಆಗೋದಿಲ್ಲ ಅಂತಂದರೆ ಹೂವು ಕೊಡೋದೇ ಇಲ್ಲ. ಇಲ್ಲಿ ಅದರ ವಿಶೇಷತೆ ಅಂತಲೇ ಹೇಳ್ಬೋದು. ಇವಾಗ ನೀವೇ ನೋಡ್ಬೋದು, ತಾಯಿ ಬೇಗ ಬಲಭಾಗದಲ್ಲಿ ಆ ತ್ರಿಶೂಲದ ಮೇಲೆ ಹೂವು ಕೊಡ್ತಾ ಇರೋದು ನೀವೇ ನೋಡ್ಬೋದು. ಎಲ್ಲರೂ ನೋಡಿದ್ದೀರಾ, ತಾಯಿ ದರ್ಶನ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.